ಮಾಡಬಹುದಾಗಿತ್ತು. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಸಾವಿರ ಸಂಖ್ಯೆಯಲ್ಲಿ ಅಭಿಮಾನಿಗಳು, ಸಾವಿರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸೇರಿದ್ರು. ಯಾವ ಸಿದ್ಧತೆಯನ್ನು ಸರ್ಕಾರ ಮಾಡಿಕೊಂಡಿತ್ತು? ಬೌರಿಂಗ್ ಆಸ್ಪತ್ರೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಭೇಟಿ ಕೊಟ್ಟಿದ್ದಾರೆ. ಗಾಯಾಳುಗಳನ್ನು ವಿಚಾರಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಹತ್ತಿರದ ಆಸ್ಪತ್ರೆ, ವೈದೇಹಿ ಆಸ್ಪತ್ರೆ ಮತ್ತು ಬೋರಿಂಗ್ ಆಸ್ಪತ್ರೆಗೆ ಗಾಯಾಳುಗಳನ್ನ ದಾಖಲು ಮಾಡಲಾಗಿದೆ. ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಲ್ಲಿ ಹೋಗಿದ್ದಾರೆ. ಸಾವಿನ ಸಂಖ್ಯೆ ಈಗ 10ಕ್ಕೆ ಏರಿಕೆಯಾಗಿದೆ. 10 ಜನ RCB ಅಭಿಮಾನಿಗಳು ಸಾವು ಕಂಡಿದ್ದಾರೆ. 10 ಜನ ಅಭಿಮಾನಿಗಳು. ಇವರ ಸಾವಿಗೆ ಯಾರು ಹೊಣೆ? ಸರ್ಕಾರ ಇವರ ಸಾವಿನ ಹೊಣೆ ಹೊರುತ್ತಾ? BCCI cricket association, Karnataka state cricket association ಇವರ ಸಾವಿನ ಹೊಣೆ ಹೊರುತ್ತಾ? ಇಡೀ ಬೆಂಗಳೂರು, ಇಡೀ ಕರ್ನಾಟಕ ಗೆಲುವಿನ ಸಂಭ್ರಮದಲ್ಲಿತ್ತು. ಆದ್ರೆ ಈ ಮಹಾದುರಂತ, ಬೆಂಗಳೂರಲ್ಲಿ ಆದಂತ ಮಹಾದುರಂತ, ಬಹುಶಃ ಕಂಡು ಕೇಳರಿಯದ ದುರಂತ ಇದು. ಸಂಭ್ರಮಾಚರಣೆಗೆ ಸೇರಿದಂತವರು 10 ಜನ ಸಾವು ಕಂಡಿದ್ದಾರೆ. 18 ವರ್ಷಗಳ ನಂತರ ಟ್ರೋಫಿಯನ್ನ ಗೆದ್ದಂತ RCBಯನ್ನು ನೋಡ್ಲಿಕ್ಕೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನರು ಬರ್ತಾರೆ ಅಂತೇಳಿ ಭದ್ರತಾ ಸಿಬ್ಬಂದಿಗೆ, ಸರ್ಕಾರಕ್ಕೆ, ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ಗೆ ನಿರೀಕ್ಷೆ ಇದ್ದಿಲ್ವಾ? ಬೆಂಗಳೂರು ಮೆಟ್ರೋ ಸಂಚಾರ ಸ್ಥಗಿತವಾಗಿದೆ. ಇನ್ನಷ್ಟು ಜನ ಚಿನ್ನಸ್ವಾಮಿ ಕ್ರೀಡಾಂಗಣದತ್ತ ಬರೋದನ್ನ ತಡೆಯಲಿಕ್ಕಾಗಿ ಬೇರೆ ಬೇರೆ ರೀತಿಯ ಕ್ರಮಗಳನ್ನು ಸರ್ಕಾರ ತೆಗೆದುಕೊಳ್ತಾ ಇದೆ. ಕಾಲ್ತುಳಿತದ ಭಯಾನಕ ದೃಶ್ಯಗಳು ಎಂಥವರನ್ನು ಸಹ ಆತಂಕಕ್ಕೆ ಈಡು ಮಾಡ್ತಾ ಇವೆ. 10ಕ್ಕೆ ಏರಿದ ಸಾವಿನ ಸಂಖ್ಯೆ. ಆರಂಭದಲ್ಲಿ ಒಬ್ರು ಇಬ್ರು ಅಂತ ಹೇಳ್ತಾ ಇದ್ದಂತ ಸಾವಿನ ಸಂಖ್ಯೆ ಈಗ 10ಕ್ಕೆ ಏರಿದೆ. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣ ಮರಣ ಮೃದಂಗದ ಸದ್ದು ಕೇಳ್ತಾ ಇದೆ. ವಿಧಾನಸೌಧದ ಮುಂದೆ ಅಲ್ಲೂ ಸಹ ಅಭಿಮಾನಿಗಳು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ರು. ಆ ಸಂದರ್ಭದಲ್ಲಿ ಏನು ಬ್ಯಾರಿಕೇಡ್ ಇತ್ತು, ಗೇಟ್ ಇತ್ತು ಅಂದ್ರೆ ಹೈಕೋರ್ಟ್ ಮತ್ತೆ ವಿಧಾನಸೌಧದ ಮಧ್ಯೆ ಆ ಬ್ಯಾರಿಕೇಡ್, ಆ ಗೇಟ್ ಅನ್ನ ಹರ್ಲಿಕ್ಕೆ ಹೋಗಿ ಒಬ್ಬ ಯುವಕ ಕಾಲು ಮುರಿದುಕೊಂಡಿದ್ದಾನೆ. ಮೃತದೇಹಗಳನ್ನ ಬೋರಿಂಗ್ ಆಸ್ಪತ್ರೆಗೆ ರವಾನಿಸಲಾಗಿದೆ. 10 ಜನ ಅಭಿಮಾನಿಗಳು, ಅದರಲ್ಲಿ ಮಹಿಳೆಯರು ಇದ್ದಾರೆ, ಮಕ್ಕಳು ಇದ್ದಾರೆ. ಕುತೂಹಲ. RCBಗೆ 18 ವರ್ಷಗಳ ನಂತರ ಟ್ರೋಫಿಯನ್ನ ತಂದುಕೊಟ್ಟಂತ ತಂಡ ಯಾವುದಿದೆ, ಹೇಗಿದೆ, ಇಂಥ ಸಂದರ್ಭದಲ್ಲಿ, ಇಂಥ ಸಂಭ್ರಮದಲ್ಲಿ ನಾವು ಭಾಗಿಯಾಗಬೇಕು, ಅವರನ್ನು ನೋಡಬೇಕು, RCB RCB ಅಂತ ಘೋಷಣೆಯನ್ನ ಕೂಗಬೇಕು, ಆ ಸಂಭ್ರಮಕ್ಕೆ ಜೊತೆಯಾಗಬೇಕು ಅಂತ ಬಂದಂತ ಜನ, ಅಭಿಮಾನಿಗಳು 10 ಜನ ಸಾವು ಕಂಡಿದ್ದಾರೆ.
ಕೇವಲ ಕ್ರಿಕೆಟ್ ಮೇಲಿನ ಪ್ರೀತಿ ಅವರನ್ನ ಅಲ್ಲಿಗೆ ಕರೆದುಕೊಂಡು ಬಂದಿತ್ತು ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಮತ್ತು ವಿಧಾನಸೌಧದ ಬಳಿ. ನೆಚ್ಚಿನ ಆಟಗಾರನನ್ನ, ನೆಚ್ಚಿನ ನಾಯಕನನ್ನ, ನೆಚ್ಚಿನ ಬ್ಯಾಟರ್ಗಳನ್ನ, ಬೌಲರ್ಗಳನ್ನ ನೋಡ್ಲಿಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ರು. 18 ವರ್ಷಗಳ ಕಾಯುವಿಕೆ, ಗೆದ್ದಂತ ಸಂಭ್ರಮ. ಆದರೆ ಆ ಸಂಭ್ರಮ, ಆ ಸಂತೋಷ, ಆ ಖುಷಿ ಕೆಲವೇ ಕ್ಷಣಗಳಲ್ಲಿ ಮಣ್ಣು ಪಾಲು ಆಗುವಂತೆ ಮಾಡಿದೆ. ಸರ್ಕಾರ, ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್, ಭದ್ರತಾ ಸಿಬ್ಬಂದಿ, ಪೊಲೀಸ್, ಇಂಟೆಲಿಜೆನ್ಸ್ ಇವರೆಲ್ಲರೂ ಸಹ ಈ ಅಮಾಯಕರ ಸಾವಿನ ಹೊಣೆಯನ್ನ ಹೊರಬೇಕು. ಕೇವಲ ಆಟಗಾರನ ನೋಡ್ಲಿಕ್ಕೆ, ತಮ್ಮ ಮೆಚ್ಚಿನ ಆಟಗಾರರ ಕಣ್ತುಂಬಿಕೊಳ್ಳಕ್ಕೆ ಬಂದಂತ ಸಾವಿರ ಸಾವಿರ ಜನ ಆ ನೂಕುನುಗ್ಗಲನ್ನ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗ್ಲಿಲ್ವಾ? ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಇಂತಹ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತ ಅಂದಾಗ ಸ್ವಲ್ಪ ಸಮಯಾವಕಾಶ ತಗೊಳ್ಳಿಲ್ವಾ? ದಿಢೀರಂತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಅಭಿಮಾನಿಗಳ, ಅಮಾಯಕ ಅಭಿಮಾನಿಗಳ ಸಾವಿಗೆ ಕಾರಣವಾಗಿದ್ದು ಯಾರು? ರಾಜ್ಯ ಸರ್ಕಾರ, ಭದ್ರತಾ ವ್ಯವಸ್ಥೆ, ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್. ಅಲ್ಲಿ ಬಂದಂತ ಅಭಿಮಾನಿಗಳಿಗೆ ಹೇಳೋದು ಬೇಡ, ಅವ್ರು ಯಾಕೆ ಬಂದ್ರು, ಅವ್ರು ಯಾಕೆ ದೊಡ್ಡ ಸಂಖ್ಯೆಯಲ್ಲಿ ಬಂದ್ರು, ಅವ್ರು ಯಾಕೆ ನುಗ್ಗಿದ್ರು, ಅವ್ರು ಯಾಕೆ ಘೋಷಣೆ ಕೂಗಿದ್ರು, ಇದೆಲ್ಲ ಕಾರಣ. ಆಟಗಾರರು ನೋಡ್ಲಿಕ್ಕೆ ಬಂದಿದ್ದಾರೆ, ಒಂದು ಸಮೂಹ ಹಾಗೇ ವರ್ತಿಸುತ್ತೆ. ಇಂತಹ ಸಂದರ್ಭದಲ್ಲಿ ಸಮೂಹ ವರ್ತನೆ ಇರೋದೇ ಆ ರೀತಿ. ಇಡೀ ಸಮೂಹ ಒಂದು ಏಕತ್ರವಾಗಿ ಪ್ರತಿಕ್ರಿಯಿಸ್ತಾ ಇರುತ್ತೆ. ಇಂತಹ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ನೋಡಿದಂತ ಪೊಲೀಸ್ ವ್ಯವಸ್ಥೆಗೆ, ಸರ್ಕಾರಕ್ಕೆ ಇದು ನಿರೀಕ್ಷೆ ಇದ್ದಿಲ್ವಾ? ಕ್ರಿಕೆಟ್ ಆಟವನ್ನು ನೋಡ್ಲಿಕ್ಕೆ 50,000, 60,000, 1 ಲಕ್ಷದವರೆಗೆ ಜನ ಬರ್ತಾರೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ 40-50 ಸಾವಿರ ಜನ ಕೂತ್ಕೊಳ್ಳುವಷ್ಟು ಸೀಟಿಂಗ್ ಕೆಪಾಸಿಟಿ ಇದೆ. ಕೋಲ್ಕತ್ತಾದ ಈಡನ್ ಗಾರ್ಡನ್ 1 ಲಕ್ಷ ಜನ ಕೂತ್ಕೊಂಡು ಕ್ರಿಕೆಟ್ ಅನ್ನ ನೋಡ್ತಾರೆ. ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲೂ ಸಹ ಲಕ್ಷ ಜನ ಕೂತ್ಕೊಂಡು ಕ್ರಿಕೆಟ್ ಅನ್ನ ನೋಡ್ತಾರೆ. ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನರು ಬಂದಾಗ ಅಲ್ಲಿ ಒಂದು ಸಣ್ಣ ಅವಘಡನಾದ್ರೂ ಆಗುತ್ತಾ? ಒಂದು ಸಣ್ಣ ದುರಂತವಾದರೂ ಆಗುತ್ತಾ ಅಲ್ಲಿ? ಯಾಕಂದ್ರೆ ಅಂತಹ ಒಂದು ಸಿದ್ಧತೆಯನ್ನ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ಕ್ರಿಕೆಟ್ ಅಲ್ಲಿ ಪಂದ್ಯ ನಡೆಯೋದು ಖಚಿತ. ಹಾಗಾಗಿ ಅದಕ್ಕೆ ಏನೆಲ್ಲ ಸಿದ್ಧತೆ ಬೇಕು, ಭದ್ರತಾ ಸಿಬ್ಬಂದಿ ಯಾವ ಗೇಟಿಂದ ಯಾರು ಬರ್ತಾರೆ, ಹೇಗೆ ಬರಬೇಕು, ಇವೆಲ್ಲವನ್ನು ಮಾಡಿ ನಂತರ ಅವರನ್ನ ಆ ಕ್ರೀಡಾಂಗಣದ ಒಳಗೆ ಬಿಡ್ಲಾಗತ್ತೆ. ಆದ್ರೆ ಯಾವುದೇ ಸಿದ್ಧತೆ ಇಲ್ಲದೆ, ಯಾವುದೇ ಪೂರ್ವ ಸಿದ್ಧತೆ ಇಲ್ಲದೇನೆ ದಿಢೀರ್ ಅಂತ ಹೇಳಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನೀವು ಸಂಭ್ರಮಾಚರಣೆ ಅಂತ ಹೇಳ್ಬಿಟ್ರೆ ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರ್ತಾರೆ, ಜನರು ಬರ್ತಾರೆ ಅನ್ನುವಂಥ ನಿರೀಕ್ಷೆ ಇದ್ರೂ ಸಹ ಅದಕ್ಕೆ ಸೂಕ್ತವಾದ ವ್ಯವಸ್ಥೆಯನ್ನ ಮಾಡಿಕೊಳ್ಳದೇ ಇರೋದು ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್, ರಾಜ್ಯ ಸರ್ಕಾರ, ಪೊಲೀಸ್ ಇಲಾಖೆ, ಭದ್ರತಾ ಸಿಬ್ಬಂದಿ. 10 ಜನ ಅಮಾಯಕರು ಈಗ ಸಾವು ಕಂಡಿದ್ದಾರೆ. ಇವರ ಸಾವಿಗೆ ಯಾರು ಹೊಣೆ ಆಗ್ತಾರೆ? ಯಾವ ಕಾರಣಕ್ಕಾಗಿ ಇವರು ಸಾವು ಕಂಡ್ರು? ತಮ್ಮ ನೆಚ್ಚಿನ ಆಟಗಾರರನ್ನ ನೋಡೋಕೆ ಬಂದಿದ್ದೇ ತಪ್ಪ ಇವರು? ಈ ಸಂಭ್ರಮಾಚರಣೆಗೆ ಸಾಕ್ಷಿ ಆಗಬೇಕು ಅಂತ ಅಂದ್ಕೊಂಡಿದ್ದೆ ತಪ್ಪ? ನೋಡಿ, ದೃಶ್ಯದಲ್ಲಿ ನೋಡಿ, ಯಾವ ತಪ್ಪು ಮಾಡಿದ್ರು ಇವರು? ಕೇವಲ ಈ ಸಂಭ್ರಮದಲ್ಲಿ ಭಾಗಿಯಾಗ್ಲಿಕ್ಕೆ ಬಂದವರು ಮತ್ತು ಕುತೂಹಲದಿಂದ ಬಂದವರು. ಏನಾಗುತ್ತೆ ಹೇಗಾಗತ್ತೆ ನೋಡೋಣ ಸಂಭ್ರಮಾಚರಣೆ ಅಂತೇಳಿ. RCB ಟ್ರೋಫಿಯನ್ನ ಗೆಲ್ಲಿತು ಅಂತಿದ್ದಂತೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಊರುಗಳಲ್ಲಿ ಎಲ್ಲ ಮನೆಗಳಲ್ಲಿ ಜನ ನಿಲ್ದೇನೆ ಬೀದಿಗೆ ಬಂದು ಸಂಭ್ರಮಿಸಿದ್ರು, ಪಟಾಕಿಯನ್ನ ಸಿಡಿಸಿದ್ರು, RCB ಪರ ಘೋಷಣೆಯನ್ನ ಕೂಗಿದ್ರು. ಆದ್ರೆ ಈಗ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮರಣ ಮೃದಂಗದ ದನಿ ಕೇಳ್ತಾ ಇದೆ. ಇದುವರೆಗೆ 10 ಜನ ಅಮಾಯಕ ಅಭಿಮಾನಿಗಳು ಸಾವು ಕಂಡಿದ್ದಾರೆ. ಆಯೋಜಕರ ನಿರ್ಲಕ್ಷ್ಯದಿಂದ, ಸರ್ಕಾರದ ನಿರ್ಲಕ್ಷ್ಯದಿಂದ, ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ನಿರ್ಲಕ್ಷ್ಯದಿಂದ 10 ಜನ ಅಭಿಮಾನಿಗಳು ಸಾವು ಕಂಡಿದ್ದಾರೆ. ಇನ್ನು ಎಷ್ಟೋ ಜನ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ, ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹತ್ತಿರನೇ ಇರ್ತಕ್ಕಂಥ Bowring ಆಸ್ಪತ್ರೆ, ವೈದೇಹಿ ಆಸ್ಪತ್ರೆಗೆ ಅವರನ್ನ ದಾಖಲು ಮಾಡಲಾಗಿದೆ. ಕೇವಲ ತಮ್ಮ ನೆಚ್ಚಿನ ಆಟಗಾರನ ನೋಡ್ಲಿಕ್ಕೆ ಬಂದಂತ ಸಂಭ್ರಮದಲ್ಲಿ ಸಾಕ್ಷಿಯಾಗಲಿಕ್ಕೆ ಬಂದಂತ ಅಭಿಮಾನಿಗಳಿವರು. ಯಾವ ತಪ್ಪನ್ನು ಮಾಡಿದವರಲ್ಲ, ಅಮಾಯಕ ಅಭಿಮಾನಿಗಳು ಅವರ ಸಾವಾಗಿದೆ. ವ್ಯವಸ್ಥೆಯ ಲೋಪ, ವ್ಯವಸ್ಥೆಯ ದೋಷ ಇವರ ಸಾವಿಗೆ ಕಾರಣ ಆಗ್ತಾ ಇದೆ. ಎಲ್ಲರೂ ಬಂದು ಗೇಟ್ ಬಳಿ ನಿಂತು ಒಳಗೆ ಬರಲಿಕ್ಕೆ ಸಿದ್ಧರಾಗಿದ್ದಾಗ ಆಗ ಮೈಕ್ನಲ್ಲಿ ಘೋಷಣೆ, ಆ ಥರ ಬೇಡ, ಹಿಂದೆ ಸರಿರಿ, ಮಕ್ಕಳಿದ್ದಾರೆ, ಮಹಿಳೆಯರಿದ್ದಾರೆ, ದೂರ ಹೋಗಿ ಅಂತ. ಇದನ್ನು ಬಿಟ್ಟು ಬೇರೆ ಮಾರ್ಗ ಇದ್ದಿಲ್ವಾ? ಅಷ್ಟು ಚಿಕ್ಕದಾಗಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನ ಬರ್ತಾ ಇರಬೇಕಾದ್ರೆ ಅಷ್ಟು ಚಿಕ್ಕದಾಗಿ ಗೇಟನ್ನು ತೆಗಿಬೇಕಾಗಿತ್ತಾ?